ಅದೊಂದು ರಾಜ್ಯ BJP ಯ ಕೈ ಹಿಡಿದಿದ್ರೆ ಇಷ್ಟೆಲ್ಲ ಚಿಂತೆ ಮಾಡುವ ಅಗತ್ಯನೇ ಇರಲಿಲ್ಲ. ಸಿಂಹ ನಡಿಗೆಯಲ್ಲಿ ನಡೀತಾ ಇದ್ದ ಮೋದಿ ಎಲ್ಲೋ ಒಂದು ಕಡೆ ಟೆನ್ಷನ್ ಮಾಡಿಕೊಳ್ಳುವ ಅವಶ್ಯಕತೆಯೇ ಇರಲಿಲ್ಲ. ಅದು ಉತ್ತರ ಪ್ರದೇಶ. 62 ಲೋಕಸಭಾ ಕ್ಷೇತ್ರಗಳನ್ನು ಗೆದ್ದುಕೊಂಡಿದ್ದ BJP ಈ ಬಾರಿ ಅದರ ಅರ್ಧಕ್ಕೆ ಇಳಿಯೋಕೆ ಕಾರಣ ಆಗಿದ್ದು 36 ಸ್ಥಾನಗಳಿಗೆ ಇಳಿಯೋಕೆ ಕಾರಣ ಆಗಿದ್ದೇನು? ಹಾಗಾದರೆ ಉತ್ತರ ಪ್ರದೇಶದಲ್ಲಿ ayodhyaಯಲ್ಲಿ Ram mandirವನ್ನು ಕಟ್ಟಿದ ಪ್ರಧಾನಿಗೆ ಯಾಕೆ ಶಾಕ್ ಸಿಕ್ತು? ಉತ್ತರ ಪ್ರದೇಶದಲ್ಲಿ yogi adityanat ಅತ್ಯಂತ ಸಶಕ್ತ ಮುಖ್ಯಮಂತ್ರಿ ಅನ್ನಿಸಿಕೊಂಡ್ರೂ ಕೂಡ BJPಯ ಮುಂದಿನ ಪ್ರಧಾನಿ ಅಭ್ಯರ್ಥಿ ಅನ್ನುವ ಮಟ್ಟಿಗೆ ಬಿಂಬಿತವಾಗ್ತಾ ಇದ್ರು ಕೂಡ ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ಗೆ ಸೋಲು ಎದುರಾಗಿದ್ದು ಯಾಕೆ ಅಂದರೆ, ಇದು yogi adityanat ಮೇಲೆ ಉತ್ತರ ಪ್ರದೇಶದ BJP ನಾಯಕರಿಂದಲೇ ಪಿತೂರಿ ನಡೀತಾ ಇದೆಯಾ? ಇಲ್ಲದಿದ್ದರೆ BJPಯ ಹಿರಿಯ ನಾಯಕರು yogi adityanat ಬೆಳವಣಿಗೆಯನ್ನ ಸಹಿಸ್ತಾ ಇಲ್ವಾ? ಮೋದಿ ನಂತರ ಪ್ರಧಾನಿಯಾಗಬೇಕು ಅಂತ ಕಣ್ಣಿಟ್ಟಿರುವ ಹಲವು ನಾಯಕರು ಯೋಗಿಯ ಉತ್ತರ ಪ್ರದೇಶದಲ್ಲಿ ಸೋಲಿಗೆ ಕಾರಣ ಆದ್ರ? ಇಂತಹ ಪ್ರಶ್ನೆಗಳು ಹುಟ್ಟಿಕೊಳ್ತಾ ಇವೆ. yogi adityanat ಕಳಿಸಿದ್ದ 34 ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳ ಪಟ್ಟಿಯನ್ನು ತಿರಸ್ಕರಿಸಿದ್ದೇ ಇಲ್ಲಿ BJPಯ ಸೋಲಿಗೆ ಕಾರಣ ಆಯಿತು ಅಂತ ಉತ್ತರ ಪ್ರದೇಶದ BJPಯ ಮೂಲಗಳು ಹೇಳ್ತಾ ಇವೆ. 80 ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಲ್ಲಿ yogi adityanat ಗೆಲ್ಲುವ ಅಭ್ಯರ್ಥಿಗಳ ಪಟ್ಟಿಯನ್ನು ಕಳಿಸಿದ್ರು. ಅದರಲ್ಲಿ 34 ಜನರನ್ನ ರಿಜೆಕ್ಟ್ ಮಾಡಲಾಯಿತು. ಇದು ಬಹಳ ಪ್ರಮುಖ ಕಾರಣ ಆಯಿತು. yogi adityanat ಲೆಕ್ಕಾಚಾರದಂತೆ BJP 60ರಿಂದ 70 ಕ್ಷೇತ್ರಗಳನ್ನು ಗೆಲ್ಲಬೇಕಿದ್ರೆ ಈ 34 ಅಭ್ಯರ್ಥಿಗಳಿಗೆ ಟಿಕೆಟನ್ನು ಕೊಡಬೇಕಿತ್ತು. ಬಹಳಷ್ಟು ಜನ ಹಾಲಿ ಸಂಸದರಿಗೂ ಕೂಡ ಟಿಕೆಟನ್ನು ನಿರಾಕರಿಸಲಾಯಿತು. ಈ ಕಾರಣಕ್ಕಾಗಿ ದೊಡ್ಡ ಸೋಲನ್ನು BJP ಕಾಣಬೇಕಾಯಿತು. ಉತ್ತರ ಪ್ರದೇಶದ ದೊಡ್ಡ ಸೋಲು BJPಗೆ ರಾಷ್ಟ್ರ ರಾಜಕಾರಣದಲ್ಲೇ ಒಂದು ಹೆಜ್ಜೆ ಹಿಂದಿಡುವ ಹಾಗೆ ಮಾಡಿತು. ಈಗ BJP ಸರ್ಕಾರ ರಚಿಸಬೇಕು ಅಂದ್ರೂ ಕೂಡ ತನ್ನ ಮಿತ್ರ ಪಕ್ಷಗಳನ್ನು ಅವಲಂಬಿಸಲೇಬೇಕಾದ ಅನಿವಾರ್ಯತೆಗೆ ಸಿಲುಕಿದೆ. BJP minimum majority ಕೂಡ ಇಲ್ಲದೆ, BJPಗೆ ಸರಳ ಬಹುಮತ ಕೂಡ ಇಲ್ಲದೆ ಕಡಿಮೆ ಸ್ಥಾನಗಳಲ್ಲಿ ಮಿತ್ರ ಪಕ್ಷಗಳ ಸಹಾಯವನ್ನು ತೆಗೆದುಕೊಂಡು ಸರ್ಕಾರ ರಚಿಸಬೇಕಾದ ಅನಿವಾರ್ಯತೆಯಲ್ಲಿ ಇರೋದಕ್ಕೆ ಕಾರಣ ಆಗಿದ್ದೆ ಉತ್ತರ ಪ್ರದೇಶದ ಸೋಲು ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ಉತ್ತರ ಪ್ರದೇಶವನ್ನು ಗೆದ್ದವರು ದೆಹಲಿ ಗದ್ದುಗೆ ಹಿಡಿತಾರೆ ಅನ್ನುವಂಥ ಮಾತಿತ್ತು. ಈ ಬಾರಿ BJPಗೆ ಅದೇ ಮುಳುವಾಯಿತು. ಉತ್ತರ ಪ್ರದೇಶದ 80 ಕ್ಷೇತ್ರಗಳಲ್ಲಿ 60ರಿಂದ 70 ಗೆದ್ದುಕೊಂಡಿದ್ದೇ ಆಗಿದ್ರೆ BJPಗೆ 230ರ ಜೊತೆಗೆ ಮತ್ತೆ ಒಂದು 30-40 ಕ್ಷೇತ್ರಗಳು ಸೇರಿಕೊಂಡು 275 ದಾಟ್ತಾ ಇತ್ತು. ಅಲ್ಲಿಗೆ ಸರಳ ಬಹುಮತವಂತೂ ಸಿಗ್ತಾ ಇತ್ತು. ಅದರಲ್ಲೂ ಕೂಡ ಅಧಿಕಾರದಲ್ಲಿರುವಂಥ ಉತ್ತರ ಪ್ರದೇಶದಲ್ಲಿ BJP ಹೀನಾಯವಾಗಿ ಸೋಲು ಕಂಡಿದೆ.
ಹಾಗಾಗಿ BJP ಯ ಉತ್ತರ ಪ್ರದೇಶದ ಸೋಲಿಗೆ ಈಗ ಏನು ಕಾರಣ ಅನ್ನುವಂಥ ಚರ್ಚೆಗಳು BJPಯಲ್ಲೇ ಶುರುವಾಗಿವೆ. ಈಗಾಗಲೇ yogi adityanat ಬೆಳವಣಿಗೆಯನ್ನು ತಡೆಯೋದಕ್ಕೆ ಅವರ ಮೇಲೆ ಪಿತೂರಿಗಳಾಗ್ತಾ ಇದೆ ಅನ್ನುವಂಥ ಮಾಹಿತಿ ಹೊರಬರ್ತಾ ಇದೆ.